ಮಡಿವಾಳಪ್ಪನವರು ಹೇಳಿರುವಂಥ, ಮಡಿವಾಳಪ್ಪನವರು ಅನುಭವಿಸಿ ನುಡಿದಿರುವಂಥ, ಮಡಿವಾಳಪ್ಪನವರು ಜೀವನ ಅಂದರೆ ಏನು, ಅದು ಹೇಗಿರ್ತಾ ಇದೆ, ಜೀವನ ಪಾವನ ಮಾಡಿಕೋಬೇಕಾದ್ರೆ ನಾವು ಹೇಗಿರಬೇಕು, ಏನು ಮಾಡಬೇಕು, ಯಾವ ರೀತಿಯಾಗಿ ತಿಳ್ಕೋಬೇಕು, ತಿಳ್ಕೊಂಡ ಪ್ರಕಾರ ನಡ್ಕೋಬೇಕು ಅನ್ನೋದ್ರ ಬಗ್ಗೆನೇ ತಮ್ಮದೇ ಆಗಿರುವಂಥ ತತ್ವ ಪದ ನಮಗಾಗಿ ನಿಮಗಾಗಿ ದಾರಿ ದೀಪವಾಗಿ ಬಿಟ್ಟು ಹೋಗ್ತಾರೆ. ಅಂಥ ಪದವನ್ನೇ ಪ್ರತಿದಿನ ಪುರಾಣ ಪ್ರಾರಂಭದಿಂದ ನಾಳಿನವರೆಗೂ ಪ್ರತಿಯೊಬ್ಬರೂ ಈ ತತ್ವಪದ ಮೆಲುಕು ಹಾಕಿ ಎಚ್ಚರ ವಹಿಸಿ ಎಲ್ಲರೂ ಜಾಗರೂಕತೆಯಿಂದ ಜೀವನ ಮಾಡಬೇಕು, ಅದು ಗೊತ್ತು ಮಾಡಬೇಕು, ಅದು ತಿಳಿಸ್ಬೇಕು ಅನ್ನುವಂಥ ಉದ್ದೇಶವನ್ನಿಟ್ಟುಕೊಂಡು ಪ್ರಾರ್ಥನೆಯ ಮೂಲಕ ನಿಮಗೆಲ್ಲ ಆ ಪದವನ್ನು ನಮ್ಮ ಗವಾಯಿಗಳು ಹಾಡ್ತಾ ಬಂದರು. ಲಕ್ಷ್ಯ ಈ ಕಡೆ ಇರಲಿ, ನಿಮ್ಮೆಲ್ಲರ ಲಕ್ಷ್ಯ ಈ ಕಡೆ ಇರಲಿ. ದಿನದೊಳಗನ ಈ ದಿನಕ್ಕ ಶಿವರಾತ್ರಿ ಅಂತ ಕರೆದಿದ್ದಾರೆ. ಸಾಮಾನ್ಯವಾಗಿ ಶಿವರಾತ್ರಿ ಅನ್ನೋದಕ್ಕಿಂತ ಬಹಳ ಜನ ಈ ದಿನಕ್ಕೆ ಏನು ಅನ್ಕೊಂಡು ಬಂದಿದ್ದಾರೆ ಅಂದ್ರ ಶಿವಯೋಗ ಅಂತ ಅನ್ಕೊಂಡು ಬಂದಿದ್ದಾರೆ. ಶಿವಯೋಗ, ಶಿವ ಯೋಗ, ಯೋಗ ಅಂದ್ರೆ ಕೂಡುವಂತ ಅರ್ಥ, ಯೋಗ ಅಂದ್ರೆ ಕೂಡುವಂತ ಅರ್ಥ. ಯಾರ ಜೊತೆ ಕೂಡೋದು ಇವತ್ತು ಅಂದ್ರೆ ಶಿವನ ಜೊತೆ ಕೂಡೋದಕ್ಕ ಇವತ್ತ ಶಿವಯೋಗ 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 ಅಂತ ಕರೆದ್ರು. ಇವತ್ತು ಬಹಳಷ್ಟು ಜನ ಸಾಮಾನ್ಯವಾಗಿ ಹಳ್ಳಿಯಿಂದ ದಿಲ್ಲಿಯವರೆಗೆ ನೋಡಲಿಕ್ಕಾಗಿ ಬೆಳಗಿನವರೆಗೆ ಯಾರ ಜೊತೆ ಕೂಡ್ತಾರೆ ಅಂದ್ರೆ ಬೇರೆ ಬೇರೆ ರೂಪದಲ್ಲಿ ಶಿವನ ಜೊತೆ, ಪರಮಾತ್ಮನ ಜೊತೆ, ದೇವರ ಜೊತೆ ಕೂಡುವುದಕ್ಕನೇ ಇವತ್ತು ಶಿವಯೋಗ ಶಿವರಾತ್ರಿ ಅಂತ ಕರ್ಕೊಂಡು ಬಂದ್ರು.
ನಮ್ಮ ಜೀವನ, ಪ್ರತಿಯೊಬ್ಬರ ಬದುಕು ಅದು ದಿನ ಆಗಬೇಕು, ದಿನ ಶಿವಯೋಗ ಆಗಬೇಕು, ದಿನ ಶಿವರಾತ್ರಿ ಆಗಬೇಕು. ಸಂಸಾರದ ಜಂಜಟದೊಳಗ ಆಗುವುದಿಲ್ಲ ಅಂತ ತಿಳಿದನೆ ವರ್ಷಕ್ಕೆ ಒಂದು ಸಲ ಮಾಡಲಿ ಅನ್ನೋದಕ್ಕೆ ನಮ್ಮ ಗುರು ಹಿರಿಯರು ಈ ದಿವಸ ಈ ಶಿವರಾತ್ರಿ, ಈ ಶಿವಯೋಗದ ಒಂದು ಆಚರಣೆ ಬಹು ವರ್ಷಗಳಿಂದ ಜಾರಿಗೆ ತಂದು. ಅದಕ್ಕಾಗಿ ಮಡಿವಾಳಪ್ಪನವರು ಅಂತಾರೆ, ಜಲ್ದಿ ನೋಡಿಕೊಳ್ಳೋ ತಮ್ಮ. 4 ತಾಸಿನ 4 ಸಾಲಿನೊಳಗ ಇಡೀ ಜೀವನದ ಮರ್ಮವನ್ನ, ಇಡೀ ಜೀವನದ ಸಾರಾಂಶವನ್ನ ಎಲ್ಲರಿಗೂ ತಿಳಿಲಿ ಅಂತ ತಿಳ್ಕೊಂಡು ತಿಳಿಗನ್ನಡದೊಳಗ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಅಣ್ಣ ಅಲ್ಲಿಲ್ಲ, ಅಪ್ಪ ಅಲ್ಲಿಲ್ಲ, ಮುತ್ಯ ಅಲ್ಲಿಲ್ಲ, ಕಾಕ ಅಲ್ಲಿಲ್ಲ, ದೊಡ್ಡಪ್ಪ ಅಲ್ಲಿಲ್ಲ, ಏನಂತಾರೆ ಅಂದ್ರೆ ತಮ್ಮ. ಅಣ್ಣ ಅನ್ನೋದೇ ಬೇರೆ, ತಮ್ಮ ಅನ್ನೋದೇ ಬೇರೆ. ತಮ್ಮ ಅಂದ್ರೆ ಕಕಲಾತಿಯಿಂದ, ಕಾಳಜಿಯಿಂದ ರಂಬಿಸಿ ರಂಬಿಸಿ ಹೇಳುವ ಒಂದು ಅಪರೂಪದ ಶಬ್ದ ತಮ್ಮ. ಜಲ್ದಿ ನೋಡಿಕೊಳ್ಳೋ ತಮ್ಮ, ಬಂದುದ್ಯಾವಲ್ಲಿ ಮುಂದೆ ಹೋಗುವುದ್ಯಾವಲ್ಲಿ. ಎಷ್ಟು ಅರ್ಥಪೂರ್ಣ ಈ ಸಾಲುಗಳು, ಎಷ್ಟು ಅರ್ಥಪೂರ್ಣ. ಸುಮ್ಮನೆ ನಮ್ಮಷ್ಟಕ್ಕೆ ನಾವು ಹಿಂಗ ಮೌನವಾಗಿ ಕುತ್ಕೊಂಡಾಗ ಉತ್ತರ ಉತ್ತರ ತನ್ನಿಂತಾನೇ ಸಿಗುತ್ತದೆ ನಮಗೆ. ಜಲ್ದಿ ನೋಡಿಕೊಳ್ಳೋ ತಮ್ಮ ಅಂತ ಪ್ರಶ್ನೆ ಮಾಡಿದಾಗ ಉತ್ತರ ತನ್ನಿಂತಾನೇ ನಮ್ಮಲ್ಲಿ ಉದ್ಭವ ಆಗ್ತದ. ನಾವು ಎಲ್ಲಿಂದ ಬಂದೀವಿ? ಈ ಪ್ರಶ್ನೆ ನಿಮಗೆ ಮಾಡಿದ್ರೆ, ಈ ಪ್ರಶ್ನೆ ನೀವು ನನಗೆ ಮಾಡಿದ್ರೆ, ನಾವು ಎಲ್ಲಿಂದ ಬಂದೀವಿ ಅಂತ ಕೇಳಿದ್ರೆ ಬಡಾನೆ ನಿಮ್ಮ ಬಾಯಿಂದ ಬರೋ ಉತ್ತರ ಏನು ಅಂದ್ರೆ ನಮ್ಮವ್ವ ನಮ್ಮಪ್ಪನಿಂದ ಅಂತ ಹೇಳಿಬಿಡ್ತೀರಿ. ಮಾತಾಡಬೇಡಪ್ಪ, ಇವತ್ತೊಂದು ದಿವಸ ಅದ. ಬಡಾನೆ ನಮ್ಮಿಂದ ಬರುವ ಉತ್ತರ ಇದುವೇ, ನಮ್ಮವ್ವ ನಮ್ಮಪ್ಪನಿಂದ ಅಂತ. ನಿಮ್ಮವ್ವ ನಿಮ್ಮಪ್ಪ ಕೇಳಿದ್ರೆ ನೀವೆಲ್ಲಿಂದ ಬಂದಿರಿ ಅಂತ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ? ಅವ್ರ ಅವ್ವ ಅಪ್ಪನಿಂದ. ಅವ್ರಿಗೆ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ? ಅವ್ರವ್ವ ಅಪ್ಪನಿಂದ. ಕೊನೆಗೆ ಬಂದು ನಿಲ್ಲೋದಂದ್ರೆ ನಾವು ಎಲ್ಲಿಂದ ಬಂದೀವಿ ಅಂದ್ರೆ ನಮ್ಮ ಅವ್ವ ನಮ್ಮ ಅಪ್ಪ ನಮ್ಮ ಹುಟ್ಟಿಗೆ ನಿಮಿತ್ತ ಆಗಿರ್ಬೋದು, ಕಾರಣ ಆಗಿರ್ಬೋದು. ನಾವು ಎಲ್ಲಿಂದ ಬಂದೀವಿ ಅಂತ ಕೇಳಿದ್ರೆ ಸೃಷ್ಟಿಕರ್ತ ಆ ದೇವರಿಂದ, ಪರಮಾತ್ಮನಿಂದ, ಶಿವನಿಂದ ನಾವು ಬಂದೀವಿ.
ನಾವೆಲ್ಲರೂ ದೇವರ ಮಕ್ಕಳು. ಬಂದುದ್ಯಾವಲ್ಲಿ ತಮ್ಮ, ಮುಂದೆ ಹೋಗುವುದ್ಯಾವಲ್ಲಿ, ಹಿಂದೆ ಸತಿಸುತರ ಭ್ರಾಂತಿಯಲ್ಲಿ ಮುಕ್ತಿಯಾಗೋದೆಲ್ಲಿ. ಈ ಹೆಂಡ್ರು ಮಕ್ಕಳು ಅನ್ನುವಂಥ ಭ್ರಾಂತಿಯಲ್ಲಿ ಬಿದ್ದಿರುವಂಥ ನಿನಗ ಮುಕ್ತಿ ಯಾವುದು, ಯಾವಾಗ ಆಗೋದು? ಅದಕ್ಕೆ ಜಲ್ದಿ ನೋಡಿಕೊಳ್ಳೋ ತಮ್ಮ.
ಹಿಂದಕ ಏಸೋ ಜನ್ಮ ತಿರುಗಿ ನೀ ಬಂದಿ, ಅಲ್ಲಿಂದೇನು ತಂದಿ? ಹಿಂದಕ ಏಸೋ ಜನ್ಮ ತಿರುಗಿ ನೀ ಬಂದಿ, ಅಲ್ಲಿಂದೇನು ತಂದಿ? ನರ ಜನ್ಮದಲ್ಲಿ ಸುಖ ಕೊಟ್ಟೆ ನಂದಿ, ದಾನ ಕೊಟ್ಟೆ ನಂದಿ. ನರ ಜನ್ಮದಲ್ಲಿ ಸುಖ ಕೊಟ್ಟೆ ನಂದಿ, ದಾನ ಕೊಟ್ಟೆ ನಂದಿ.
ದೇವರಿಂದ ಬಂದಿರುವಂಥ ನಾವು ನೀವುಗಳು ದೇವರ ಕಡೆಗೇನೆ ಹೋಗ್ಬೇಕು. ನಾವು ದೇವರ ಕಡೆಗೆ ಹೋಗಬೇಕು ಅಂತ ಮನಸ್ಸು ಮಾಡ್ತೀವಿ. ಈ ಸಂದರ್ಭದಲ್ಲಿ ಸಂಸಾರದ ಸುಖ ಹತ್ತುಕೊಂಡು ಭ್ರಾಂತಿಯಲ್ಲಿ ಬಿದ್ದು ನಾವು ಒದ್ದಾಡ್ತೀವಿ. ಇದಕ್ಕನ್ನೇ ಪ್ರಪಂಚ ಅಂತ ಕರೆದ್ರು, ಇದಕ್ಕನ್ನೇ ಸಂಸಾರ ಅಂತ ಕರೆದ್ರು. ತಮ್ಮೆ ನೀವು ಕೆಳಗೆ ಬಂದ್ಬಿಡ್ರಪ್ಪ, ಬರ್ರಿ. ಇವತ್ತೊಂದು ನಿಮಿಷ ಅದ, ಈಗಲೇ ಟೈಮ್ ಆಗ್ಯದ. ದಿನ ಹೇಳಿ ಸಾಕಾಗಿ ಬಿಟ್ಟದ. ಈಗ ನಿನಗೆ ಬೇರೆ ಹೇಳ್ಬೇಕನ್ ನೆನಪಿಡಂಗೆ ಮಾಡಿದ್ರೆ ನಮಗೆ ಸುಮ್ ಕುಂತ ಕೇಳ್ರಿ. ದೇವರಿಂದ ಬಂದಿರುವಂಥ ನಾವು ನೀವುಗಳು ನಾವು ಎಲ್ಲಿಗೆ ಮರಳಿ ಹೋಗಬೇಕು ಅಂದ್ರ ದೇವರ ಕಡೆಗೇನೆ ಹೋಗ್ಬೇಕು. ನಾವು ಬರುವಾಗ ನಮಗೆ ಹೇಳಿ ಕಳಿಸಿರ್ತಾನೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಕೈನೂರು ಊರೊಳಗ ಇಂಥ ಮನೆತನ, ಆ ಮನೆತನದೊಳಗ ಇಂಥ ತಾಯಿಯ ಗರ್ಭದಿಂದ ನೀ ಹುಟ್ಟಿ ಬರುತ್ತೆ. ಆ ಊರೊಳಗ ಜೀವನ ಮಾಡಕ್ಕ, ಸಂಸಾರ ಮಾಡಕ್ಕ ಇಷ್ಟು ದಿವಸಗಳು, ಇಷ್ಟು ವರ್ಷಗಳು ಆವಿಷ್ಯವನ್ನ ಕೊಡುವಾಗ ಒಂದು ಮಾತು ಹೇಳ್ತಾನೆ. ಅದು ಯಾವುದು ಅಂತ ಕೇಳಿದ್ರೆ ಹುಷಾರ್.
ಈ ಆಯುಷ್ಯದ ಗಳಿಗೆಗಳನ್ನ, ಕ್ಷಣಗಳನ್ನ ಕೈನೂರೂರೊಳಗ, ಮಂದ್ಯಾಗ, ಮನ್ಯಾಗ, ಓಣ್ಯಾಗ, ಊರಾಗ ಖರ್ಚು ಮಾಡಬೇಕು, ಬಳಸಬೇಕು. ಈಗ ಕಳೆದು ಹೋದ, ಅಳಿದು ಹೋದ ಆಯುಷ್ಯದ ಕ್ಷಣ ಮತ್ತೆ ಮರಳಿ ಬರುವುದಿಲ್ಲ. ಹುಷಾರ್. ನಾ ಹೇಳದಂಗ ನೀ ನಡ್ಕೊಂಡಿ ಅಂತಂದ್ರೆ ಮತ್ತೆ ಮರಳಿ ನನ್ನ ಕಡೆ ಬರಾಕ ನಿನಗೆ ಜಾಗ ಅದ ಅನ್ನೋದಕ್ಕನೇ ಕೈಲಾಸ ಅಂತ ಹೇಳುದು. ಸ್ವರ್ಗ ಅಂತ ಕರೆದ್ರು. ಸ್ವರ್ಗದ ಸುಖ ನಿನಗೆ ಸಿಗಬೇಕು ಅಂದ್ರೆ ನೀ ಎಲ್ಲಿಂದ ಬಂದಿದ್ದಿ, ಎಲ್ಲಿಗೆ ಹೋಗ್ಬೇಕು ಅನ್ನುವಂಥ ಎಚ್ಚರಿಕೆಯಿಂದ ಜೀವನ ಮಾಡಪ್ಪ ಅಂತ ಮಡಿವಾಳಪ್ಪನವರು ಈ ತತ್ವ ಪದದ ಮೂಲಕ ನಮ್ಮೆಲ್ಲರನ್ನ ಜಾಗರೂಕರನ್ನಾಗಿ ಮಾಡ್ತಾರೆ. ಆ ಪ್ರಕಾರ ನಡ್ಕೊಂಡು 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 ಈ ಭಾಗದೊಳಗ ಬೆಳಕು ಚೆಲ್ತಾರೆ. ಅದು ಯಾವ ಬೆಳಕು ಅಂತಂದ್ರೆ ಕಾಯಕ ದಾಸೋಹದ ಮೂಲಕ ಜ್ಞಾನದ ಬೆಳಕು, ಅವಿರಳ ಜ್ಞಾನದ ಬೆಳಕು ಎಲ್ಲ ಕಡೆ ಚೆಲ್ಲಿ ಚೆಲ್ಲಿ ಅನುಭವ ಮಂಟಪದಲ್ಲಿ ಯಾರು ಭಾಗಿಯಾಗ್ತಾರೆ ಅವರೆಲ್ಲರಿಗೂ ಮನುಷ್ಯರನ್ನಾಗಿ ರೂಪಿಸುವಂತ ಮಹತ್ವವಾಗಿರುವಂಥ ಕಾರ್ಯವನ್ನ ಕೈಗೊಳ್ಳುತ್ತಾರೆ. ಇಂಥ ಸಂದರ್ಭದಲ್ಲಿ ಒಂದು ದಿವಸ, ಇಷ್ಟು ದಿವಸ ಇವರೆಲ್ಲ ಸತ್ಸಂಗ ಮಾಡಿದ್ದಾರೆ, ಪದಗಳನ್ನು ಬರೆದಿದ್ದಾರೆ, ದಾಸೋಹದೊಳಗೆ ಸೇವಾ ಮಾಡಿದ್ದಾರೆ, ನನ್ನ ಸರಿಸಮಾನರ ಹಾಗೆಯೇ ಜೀವನ ಮಾಡುತ್ತಾರೆ, ಎಷ್ಟರ ಮಟ್ಟಿಗೆ ತಯಾರಾಗಿದ್ದಾರೆ ಇವರನ್ನು ನೋಡಬೇಕು ಅಂತ ತಿಳ್ಕೊಂಡು ಒಮ್ಮೆ ಕೃಷ್ಣಪ್ಪನವರನ್ನು, ರಾವಪ್ಪನವರನ್ನ, ಆ ಕಡ್ಲೇವಾಡದ ಸಿದ್ದಪ್ಪನವರನ್ನ ಕರೆದು, ನಾಳೆ ಏನು ಸತ್ಸಂಗಕ್ಕೆ ಬರ್ತಿರಲ್ಲ, ಸತ್ಸಂಗದಲ್ಲಿ ಭಾಗಿಯಾಗ್ತಿರಲ್ಲ, ನಾ ಹೇಳ್ದಂಗೆ ಮಾಡ್ರಿ ಅಂತ ತಿಳ್ಕೊಂಡು ಮೂವರಿಗೂ ಒಂದು ಅಕ್ಷರ ಕೊಡ್ತಾರೆ. ಅವ್ರು ಒಂದು ಅಕ್ಷರ, ಅದು ಯಾವ ಅಕ್ಷರ ಅಂತ ಕೇಳಿದ್ರೆ ನಾ ಅನ್ನುವಂಥ ಅಕ್ಷರ ಕೊಡ್ತಾರೆ. ಮೊನ್ನೆ ಹೇಳದ್ಮೇಲೆ ನಾ ಅಂದ್ರೆ ಏನಾಗ್ತದ, ನೀ ಅಂದ್ರೆ ಏನಾಗ್ತದಂತ. ಹಂಗ ನಾ ಅನ್ನುವಂಥ ಅಕ್ಷರ ಕೊಟ್ಟು ಮಡಿವಾಳಪ್ಪನವರು ಏನ್ ಹೇಳ್ತಾರೆ ಅಂದ್ರೆ, ಇದ್ರ ಮ್ಯಾಲ ಒಂದು ಪದ ಬರ್ಕೊಂಡು ಬರ್ರಿ, ಒಂದು ಹಾಡು ಬರ್ಕೊಂಡು ಬರ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಎಲ್ಲರಿಗೂ ನಾ ಅನ್ನುವಂಥ ಒಂಟಕ್ಷರ ಕೊಟ್ಟು ಕಳಿಸ್ತಾರೆ. ಆ ನಾ ಅನ್ನುವಂಥ ಅಕ್ಷರವನ್ನು ತಗೊಂಡು ನಾಳೆಯ ದಿವಸ ಸತ್ಸಂಗದಲ್ಲಿ ಬರಬೇಕಾದ್ರೆ ಒಂದು ಪದ ಬರ್ಕೊಂಡು ಬಾ ಅಂದನಂತ ಮೂವರು ಬರ್ಕೊಂಡು ಹೇಳ್ದಂಗ ಬಂದ್ರು. ಮಡಿವಾಳಪ್ಪನವ್ರ ಕೈಯಾಗ ಕೊಟ್ಟಿರುವಂಥ ಆ ಮೂವರು ಬರೆದು ಬರೆದು ತಂದು ಕೊಟ್ಟಿರುವಂಥ ಆ ಪದಗಳು ಮಡಿವಾಳಪ್ಪನವರು ಹಿಂಗ ನೋಡೋದು. ಕೃಷ್ಣಪ್ಪನವರು ಏನು ಬರೆದಿದ್ರು ನಾ ಅನ್ನೋದ್ರ ಮ್ಯಾಲ ಅಂದ್ರೆ,
ನಾ ಕಡಕೋಳದ ಗುಲಾಮ, ನಾ ಕಡಕೋಳದ ಗುಲಾಮ, ನನ್ನ ಹೆಸರು ತೆಗಿಬ್ಯಾಡ ಇನ್ನಮ. ನಾ ಕಡಕೋಳದ ಗುಲಾಮ, ನಾ ಕಡಕೋಳದ ಗುಲಾಮ, ನನ್ನ ಹೆಸರು ತೆಗಿಬ್ಯಾಡ ಇನ್ನಮ ಇನ್ನಮ, ನನ್ನ ಹೆಸರು ತೆಗಿಬ್ಯಾಡ ಇನ್ನಮ. ಸರ್ವರಿಗೂ ಮಾಡುತ್ತೀನಿ ಸಲಾಮ, ಹಾಕಿಕೊಟ್ಟ ಜಾಗೀರ ಇನಾಮ. ನಾ ಸರ್ವರಿಗೂ ಮಾಡುತ್ತೀನಿ ಸಲಾಮ, ನಾ ಕಡಕೋಳದ ಗುಲಾಮ, ನಾ ಕಡಕೋಳದ ಗುಲಾಮ, ನಾ ಕಡಕೋಳದ ಗುಲಾಮ.
ಕೃಷ್ಣಪ್ಪ ತಂದು ಕೊಟ್ಟಿರುವಂತಹ ಪದ ನೋಡಿ ಮಡಿವಾಳಪ್ಪನವರು ಕೃಷ್ಣಪ್ಪನವ್ರ ಕಡೆ ಹಿಂಗ ಕೈ ಮಾಡ್ತಾರೆ. ರೇವಪ್ಪನವರು ಬರೆದಿರುವಂತಹ ಪದ ತಗೊಂತಾರೆ. ಅವ್ರೇನು ಬರೆದಿದ್ರು ಅಂದ್ರೆ,
ನಾ ನಾ ಚಿಣಿಯ ನಾಡಿದೆನೋ ಪರಬ್ರಹ್ಮಕ ಚಿಣಿಯ ನಾಡಿದೆನೋ, ಚಿಣಿಯ ನಾಡಿದೆನೋ ಪರಬ್ರಹ್ಮಕ ಚಿಣಿಯ ನಾಡಿದೆನೋ. ಕೊಟ್ಟಿ ಗುಣವೆಂಬ ಚಿಣಿಯ ಮಾಡಿ, ಕೊಟ್ಟಿ ಗುಣವೆಂಬ ಚಿಣಿಯ ಮಾಡಿ, ಸಿಟ್ಟಿನಿಂದ ನಾ ಹೊಡೆದು ಚಿಣಿಯ ನಾಡಿದೆನೋ, ನಾ ಚಿಣಿಯ ನಾಡಿದೆನೋ, ಚಿಣಿಯ ನಾಡಿದೆನೋ ಪರಬ್ರಹ್ಮಕ ಚಿಣಿಯ ನಾಡಿದೆನೋ. ಕೊಟ್ಟಿ ಗುಣವೆಂಬ ಚಿಣಿಯ ಮಾಡಿ, ಕೊಟ್ಟಿ ಗುಣವೆಂಬ ಚಿಣಿಯ ಮಾಡಿ, ಸಿಟ್ಟಿನಿಂದ ನಾ ಹೊಡೆಯುವೆನು, ಚಿಣಿಯ ನಾಡಿದೆನು, ನಾ ಚಿಣಿಯ ನಾಡಿದೆನು, ನಾ ಚಿಣಿಯ ನಾಡಿದೆನು, ನಾ ಚಿಣಿಯ ನಾಡಿದೆನು.
ಈ ಪದವನ್ನ ನೋಡಿ ತಿಳಿದು ರೇವಪ್ಪನವರಿಗೂ ಮಡಿವಾಳಪ್ಪನವರು ಹಿಂಗ್ ಮಾಡ್ತಾರೆ. ಆಮೇಲೆ ಮುಗ್ಧ ಕಡ್ಲೇವಾಡ ಸಿದ್ಧ ಬರ್ಕೊಂಡು ಬಂದಿರುವಂತ ಆ ಹಾಡ ಹಿಂಗ ಓದ್ತಾರ.
ನಾ ಏನ ಬಲ್ಲೇನಪ್ಪ ನಿಮ್ಮ ಕೂಸ ಗುರುವೇ, ನಾ ಏನ ಬಲ್ಲೇನಪ್ಪ ನಿಮ್ಮ ಕೂಸ, ನಾಯೇನ ಬಲ್ಲೇನಪ್ಪ ನಿಮ್ಮ ಕೂಸ. ಅಂದಿಗೂ ಇಂದಿಗೂ ಎನಗ ನಿಮ್ಮ ಧ್ಯಾಸ, ಅಂದಿಗೂ ಇಂದಿಗೂ ಎನಗ ನಿಮ್ಮ ಧ್ಯಾಸ. ಅಂಬಿಗರ ಚೌಡಯ್ಯನ ನಿಜ ವಂಶ, ಅಂಬಿಗರ ಚೌಡಯ್ಯನ ನಿಜ ವಂಶ. ನಾಯೇನ ಬಲ್ಲೇನಪ್ಪ ನಿಮ್ಮ ಕೂಸ, ನಾಯೇನ ಬಲ್ಲೇನಪ್ಪ ನಿಮ್ಮ ಕೂಸ, ನಾಯೇನ ಬಲ್ಲೇನಪ್ಪ ನಿಮ್ಮ ಕೂಸ.
ಇದನ್ನ ಓದಿರುವಂತ ಹಾಡಿರುವಂತಹ ಮಡಿವಾಳಪ್ಪನವರು ನಿಜಶರಣ ಅಂಬಿಗರ ಚೌಡಯ್ಯನವರ ಅಂಶಿಕನಾಗಿರುವಂಥ ಸಿದ್ದಪ್ಪನನ್ನ ಹಿಂಗ ಮಾಡಲಿಲ್ಲ, ಹಿಂಗ್ ಮಾಡೋದು. ಕರೆದ್ರು ಅವ್ರಿಗೆ. ಸಿದ್ದಪ್ಪನನ್ನ ಕರೆದು ತಲೆ ಮ್ಯಾಲ ಬೆನ್ನ ಮ್ಯಾಲ ಕೈಯಾಡಿಸಿ ಇಲ್ಲಿವರೆಗೂ ಸತ್ಸಂಗ ಮಾಡಿದ್ದು ಸಾರ್ಥಕ ಆಯ್ತಪ್ಪ ಸಿದ್ಧ, ಸಾರ್ಥಕ ಆಯ್ತಪ್ಪ ಅಂತ ಸಿದ್ದಪ್ಪನಿಗೂ ಮಡಿವಾಳಪ್ಪನವರು ಶರಣು ಅಂತಾರೆ, ನಮಸ್ಕಾರ ಮಾಡ್ತಾರೆ. ಈ ರೀತಿಯಾಗಿ ಅನುಭವ ಮಂಟಪದೊಳಗ ಅವರವರ ವಿದ್ಯಾ ಬುದ್ಧಿಯನ್ನ ಅನುಭವದ ಮೂಲಕ ಹೊರಚಲ್ತಾರೆ. ಇಂಥ ಸಂದರ್ಭದಲ್ಲಿ ತೆಲುಗು ಬಾಳದಾರೆ ಯಾವಪ್ಪಗಂತಾರೆ, ಇಲ್ಲಿವರೆಗೂ ಈ ಪ್ರಕಾರ ದುಡ್ಕೊಂಡೆಪ್ಪ, ಹೋಗೋದ್ರೊಳಗ ಏನಾರ ಪಡ್ಕೋ ಅಂದ್ರು, ಏನಾರ ಪಡ್ಕೋ ಅಂದ್ರು. ಆಗ್ಲೇ ಏನಾಗಿತ್ತು ತೆಲುಗು ಬಾಳದ ಯಾವಪ್ಪನ ಸ್ಥಿತಿ ಅಂದ್ರೆ, ಅವನೂರು ಕೋಡಸಿರಿಸಿಗಿ 4 ಮಂದಿ ಅಣ್ತಮ್ಮದೇವ್ರು. ಆ ತೆಲುಗು ಬಾಳ ಒತ್ತನದ ಊರವ್ರು. ಆ ಊರಾಗ ಹೂಗಾರ ಯಾರೂ ಇರ್ಲಿಲ್ಲ. ಸಿರಿಸಿಗೆಯಿಂದ ಕೋಣ ಸಿರಿಸಿಗೆಯಿಂದ ಬಂದು ಹೂ ಹಾಕ್ತಿದ್ರು, ಮನೆ ಮನೆ ಹೂ. ಹೀಗಾಗಿ ಅವನಿಗೆ ತೆಲುಗು ಬಾಳ ಯಾವಪ್ಪ ಅಂತಲೇ ಹೆಸರು ಪ್ರಸಿದ್ಧಿ ಆಯಿತು. ಅವ ಹೂ ಹಾಕಾಕ ಸಿರಿಸಿಗೆಯಿಂದ ತೆಲುಗು ಬಾಳಕ್ಕ ಹೂ ಹಾಕಾಕ ಬಂದಾಗ ಒಮ್ಮೆ ಕಡ್ಕೊಳಕ್ ಬರಾವ. ಮನೆಯವರೆಗೆ ಬ್ಯಾಸರಾಗಿತ್ತು. ಹೂ ಹಾಕಿ ಬರೋದು ಎಷ್ಟು, ಇವ ಹೂ ಹಾಕು ನೆಪದೊಳಗ ಕಡ್ಕೊಳಕ್ ಹೋಗಿ ಅಲ್ಲೇ ಕಾಲ ಕಳೀತಾನೆ. ಮನಿ ಹೆಂಗ ನಡೀಬೇಕು, ಸಂಸಾರ ಹೆಂಗ ಮುಂದುವರಿಬೇಕು. ಎಷ್ಟರ ಮಟ್ಟಿಗೆ ಯಾವಪ್ಪಗ ಸಾಕಾಗಿ ಮಾಡಿಬಿಟ್ಟಿದ್ರು ಮನೆಯವರು ಅಂದ್ರೆ, ಒಂದಾರು ಸಲ ಇವ ಹೂ ಹಾಕಾಕ್ ಹೋಗ್ತಾನ, ಹೋಗಿ ಕಡ್ಕೊಳಕ್ ಹೋಗಿ ಬಿಡ್ತಾನ. ಇವನಿಗೆ ಮನೆಯಿಂದ ಬಿಡಬಾರ್ದು ಅಂತ ತಿಳ್ಕೊಂಡು ಮನೆಯೊಳಗೆ ಒಂದು ಕೋಲಿ ಒಳಗೆ ಹಾಕಿ ಕೀಲಿ ಹಾಕ್ತಿದ್ರು. ದಿನ 2 ದಿನ ಅನ್ನ ನೀರು ಇರ್ಲಾರ್ದನೆ ಆ ಕೋಲಿ ಒಳಗನ ಕೊಳಿಬೇಕು. ಹೀಗಾಗಿ ಮನೆಯವರ ಮ್ಯಾಲ ಬಹಳ ಸಿಟ್ಟಿತ್ತು. ಇಂಥ ಸಂದರ್ಭದಲ್ಲಿ ಮಡಿವಾಳಪ್ಪನವರು ಕೇಳ್ತಾರೆ, ಇಷ್ಟು ದಿವಸ ದುಡ್ಕೊಂಡೆಪ್ಪ, ಜೀವನದೊಳಗೆ ಏನಾರ ಪಡ್ಕೋಬೇಕಲ್ಲ, ನಿನಗೇನು ಬೇಕು ಕೇಳಂದ್ರು. ಸ್ವತಃ ಕೇಳಂದ್ರು, ನಿನಗೇನು ಬೇಕು ಕೇಳಂದ್ರು. ಬಸವಣ್ಣನವರ ಭಕ್ತಿ ಭಾವ ತಿಳ್ಕೊಂಡು ಭಗವಂತ ಕೂಡಲ ಸಂಗಮ ದೇವರು ಕೇಳಿದ್ರಂತೆ ಬಸವಣ್ಣವರಿಗೆ, ನಿನಗೇನು ಬೇಕಪ್ಪ?
ನಿಮಗೇನು ಬೇಕಪ್ಪ ಅನ್ನುವಾಗ ಬಸವಣ್ಣವ್ರು ಹಿಂಗೆ ಮಾಡಿದ್ರು, ಏನೂ ಬೇಡ. ಬ್ರಹ್ಮ ಪದವಿ ಬೇಕೇನು? ಬೇಡ ಅಂದ್ರು. ವಿಷ್ಣು ಪದವಿ ಬೇಡ ಅಂದ್ರು. ರುದ್ರ ಪದವಿ ಬೇಡ ಅಂದ್ರು. ಮತ್ತು ಎಲ್ಲ ಬೇಡದ ಕತ್ರಿ ಮತ್ಯಾವ ಪದವಿ ಬೇಕು ಅಂದಾಗ ಯಾವ ಪದವಿಯೂ ನನಗೆ ಬೇಡ, ಯಾವ ಪದವಿಯೂ ಬೇಡ ಅಂದಾಗ ದೇವರಂತಾನೆ ನನಗೆ ಕುಡು ಖಾಯಸದ ತಗೋಬೇಕಪ್ಪ ಅಂದಾಗ ಕೂಡಲ ಸಂಗಮನ ಸಾಕ್ಷಿಯಾಗಿ ಶರಣರ ಮನೆಯ ಪಾದರಾಕ್ಷಿಗಳು ಕಾಯುವ ಪದವಿ ಕೊಡುವಂತ ಕೇಳ್ತಾರೆ ಬಸವಣ್ಣ. ಪದವಿ, ಪಾದರಾಕ್ಷಿಗಳನ್ನು ಕಾಯುವಂತಹ ಪದವಿ. ಆ ರೀತಿಯಾಗಿ ರಾವಪ್ಪನವರು ಮತ್ತ ಮತ್ತ ಮಡಿವಾಳಪ್ಪನವರು ಕೇಳುವಂತಹ ಸಂದರ್ಭದಲ್ಲಿ ರಾವಪ್ಪನಂತ ಇಷ್ಟು ಕೇಳಾಕತ್ರಿ, ನನಗ ಏನು ಬೇಕು ಏನು ಬೇಕು ಅಂತ, ನನಗೇನೂ ಬೇಡ, ನಾ ಹೇಳಿದ್ದು ಕೊಡ್ತೀನಿ ಅಂದ್ರೆ ಕೇಳ್ತೀನಿ ಅಂದ. ನಾ ಹೇಳಿದ್ದು ಕೊಡ್ತೀನಿ ಅಂದ್ರೆ ಕೇಳ್ತೀನಿ ಅಂದಾಗ ರಾವಪ್ಪಗ ಮಡಿವಾಳಪ್ಪನವರು ಮಾತು ಕೊಡ್ತಾರೆ, ನೀ ಏನು ಕೇಳ್ತೆಪ್ಪ ಅದನ್ನು ಕೊಡ್ತೀನಿ ಅಂದ. ನೀ ಏನು ಕೇಳ್ತಿ ಅದನ್ನು ಕೊಡ್ತೀನಿ ಅಂದಾಗ ರಾವಪ್ಪ ಏನು ಕೇಳ್ತಾನೆ ಅಂದ್ರೆ, ನನ್ನ ವಂಶ ನಿರ್ವಂಶ ಆಗಲಿ ಅಂದ. ನನ್ನ ಅಂಶ ನಿರ್ವಂಶ ಆಗಲಿ, ಮತ್ತು ನಮ್ಮ ಮನೆತನದಿಂದ ಹುಟ್ಟಬಾರದು, ಬೀಜ ತಯಾರಾಗಬಾರದು. ಅಂದ್ರೆ ಈ ಪ್ರಕಾರ ಕೇಳಬೇಕಾದ್ರೆ ಆ ಮನೆಯವರು ರಾವಪ್ಪಗೆ ಯಾವ ರೀತಿಯಾಗಿ ತ್ರಾಸ ಕೊಟ್ಟಿರ್ಬೇಕು, ತೊಂದರೆ ಕೊಟ್ಟಿರ್ಬೇಕು. ಅನಿವಾರ್ಯ ಕೇಳ್ದ ಮಾತು ಕೊಟ್ಟಿದ್ದ ಆಯಿತು ಅಂದ. ಇಷ್ಟು ಕೇಳ್ದವನೇ ಅಲ್ಲಿ ಉಳಿಲಿಲ್ಲ, ಅವ ಯಾಕಡೆ ಶ್ರೀಶೈಲದ ಕಡೆ ಹೋಗಿಬಿಡ್ತಾನೆ. ಯಾರು? ತೆಲುಗು ಬಾಳದ ಯಾವಪ್ಪ. ಇಂಥ ಸಂದರ್ಭದಲ್ಲಿ ಕಾಶಿಬಾಯಿ, ಕೃಷ್ಣಪ್ಪನ ತಾಯಿ ಕಾಶಿಬಾಯಿ ಅನಾರೋಗ್ಯದಿಂದ ಬಳಲ್ತಾ ಇದ್ಲು, ತೀರಿಕೊಳ್ತಾಳೆ. ಕಾಶಿಬಾಯಿ ತೀರ್ಕೊಳ್ತಾಳೆ ಇಲ್ಲೇ ಇದೇ ಊರೊಳಗೆ. ಗುರುಗಳಿಗೆ ಮಡಿವಾಳಪ್ಪನವರಿಗೆ ಆಗಲೇ ಗೊತ್ತಾಗಿತ್ತು, ಮತ್ತ ತಾಯಿ ಸಂಸ್ಕಾರಕ್ಕೆ, ಅಂತ್ಯ ಸಂಸ್ಕಾರಕ್ಕೆ ಹೋಗ್ಬೇಕಲ್ಲ, ಕೇಳಾಕ ಬಂದ. ತಾಯಿ ಅಂತ್ಯ ಸಂಸ್ಕಾರಕ್ಕೆ ಹೋಗಲೇಬೇಕು. ಮಡಿವಾಳಪ್ಪನವರು ಹೋಗು, ತಾಯಿಯ ಸಂಸ್ಕಾರದಲ್ಲಿ ತಪ್ಪದೆ ಭಾಗಿಯಾಗು, ಅಲ್ಲಿ ನಡೆಯುವಂತ ಕ್ರಿಯೆಯಲ್ಲಿ ನೀ ಭಾಗಿಯಾಗಬೇಡ, ಅದನ್ನು ಬಿಟ್ಟು ಇಲ್ಲಿಗೆ ಬಂದಿದ್ ನೀನು. ಆ ಸಂದರ್ಭದಲ್ಲಿ ನೀನ ಹೇಳಿದಿ, ನಾ ಆದರ ಮಾಡಿದ್ದೀನಿ ಎಂಥದ್ದು ಅಂತ ನೀನ ಹೇಳಿದಿ, ಆ ಪ್ರಕಾರ ನಡ್ಕೊಂಡಿದಿ. ತಾಯಿ ಸಂಸ್ಕಾರದಲ್ಲಿ ಭಾಗಿಯಾಗು, ಅದರ ಕ್ರಿಯೆಯಲ್ಲಿ ಹೋಗಬೇಡ ಅಂತ.
ಮಡಿವಾಳಪ್ಪನವರಿಗೆ ಆಯಿತು, ನೀವು ಹೇಳದಂಗನ ನಡ್ಕೋತೀನಿ ಅಂತ ಕೈನೂರಿಗೆ ಬರ್ತಾನೆ. ಕಡ್ಕೋಳದಿಂದ ಕೈನೂರಿಗೆ ಬರ್ತಾನೆ. ತಾಯಿ, ಈ ಎರಡಕ್ಷರದ ಈ ಪದ ಏನಿದೆಯಲ್ಲ, ಈ ಶಬ್ದ ತಾಯಿ ಭೂಮಿಗೆ ಹೋಲಿಕೆ ಮಾಡಿದ್ದಾರೆ. ತಾಯಿಯನ್ನ, ಹೆತ್ತ ತಾಯಿಯನ್ನ ಭೂಮಿಗೆ ಭೂಮಿ ತಾಯಿ ಅಂತ ಕರ್ಕೊಂಡಿದ್ದಾಳೆ. ಈ ಪದ ಇಡೀ ವಿಶ್ವದೊಳಗನ, ಇಡೀ ಜಗತ್ತಿನೊಳಗನ ಯಾರಿಗೂ ಬಂದಿಲ್ಲ. ಯಾವುದು ಭೂಮಿ ತಾಯಿ ಅನ್ನುವಂಥ ಹೆತ್ತ ತಾಯಿಯ ಹೋಲಿಕೆ ಇದೇನಲ್ಲ, ಇದು ಯಾರು ಎಲ್ಲಿನೂ ಯಾರಿಗೂ ಬಂದಿರುವಂಥದ್ದಲ್ಲ. ಇದು ಸಾವಿರ ಸಾವಿರ ಸಲ ಶ್ರೀಶೈಲಕ್ಕೆ ಹೋಗಿ ಮಲ್ಲಯ್ಯಗೆ ನಮಸ್ಕಾರ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ. ಸಾವಿರ ಸಾವಿರ ಸಲ ಕಾಶಿಗೆ ಹೋಗಿ ವಿಶ್ವನಾಥನ ದರ್ಶನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ. ಸಾವಿರ ಸಾವಿರ ಸಲ ತಿರುಪತಿಗೆ ಹೋಗಿ ವೆಂಕಟರಮಣಗ ನಮಸ್ಕಾರ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ. ಸಾವಿರ ಸಾವಿರ ಸಲ ಅಯೋಧ್ಯೆಗೆ ಹೋಗಿ ಶ್ರೀರಾಮನ ದರ್ಶನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತದ. ಹೆತ್ತ ತಾಯಿಗೆ ಒಂದೇ ಸಲ ನಮಸ್ಕಾರ ಮಾಡಿದ್ರೆ ಅಷ್ಟು ಪುಣ್ಯ ಬರ್ತದ.
ಮಾತಾಪಿತರನು ಬಳಲಿಸುವ ಮಗ, ಮಾತಾಪಿತರನು ಬಳಲಿಸುವ ಮಗ, ಯಾತ್ರೆಯ ಮಾಡಿದರೇನು ಫಲ? ಮಾತಾಪಿತರನು ಬಳಲಿಸುವ ಮಗ, ಯಾತ್ರೆಯ ಮಾಡಿದರೇನು ಫಲ? ಘಾತಕತನದಲ್ಲಿ ಬಿಡದೆ ನಿರಂತರ, ಘಾತಕತನದಲ್ಲಿ ಬಿಡದೆ ನಿರಂತರ, ಗೀತೆಯ ನೋದಿದರೇನು ಫಲ? ಗೀತೆಯ ನೋದಿದರೇನು ಫಲ?
ಇಂಥ ತಾಯಿ ತೀರಿಕೊಂಡ ಸಂದರ್ಭದಲ್ಲಿ ಕೃಷ್ಣಪ್ಪ ಬಂದ ಕೈನೂರಿಗೆ. ಆಗಲೇ ಬಂಧು ಬಾಂಧವರೆಲ್ಲ ಕೂಡಿಕೊಂಡು ಮೀಟಿಂಗ್ ಮಾಡಿದ್ರು. ನಮ್ಮ ಧರ್ಮವನ್ನು ಬಿಟ್ಟು ಆ ಸಾಧುವಿನ ಹತ್ರ ಹೋಗಿ ಆ ಧರ್ಮವನ್ನು ಸೇರಿಕೊಂಡಿದ್ದಾನೆ. ತಾಯಿಯ ಸಂಸ್ಕಾರ ಹೆಂಗ ಮಾಡ್ತಾನ ನೋಡೋಣ ಅಂದು, ಹೆಂಗ ಮಾಡ್ತಾನ ನೋಡೋಣ ಅಂತ ತಿಳ್ಕೊಂಡು ಕೃಷ್ಣಪ್ಪ ಬಂಧುಗಳನ್ನೇ ಆ ಕಾಶಿಬಾಯಿ ಶವದಿಂದ ಎಲ್ಲರೂ ದೂರ ಆಗ್ತಾರೆ, ಎಲ್ಲರೂ ದೂರ ಆಗ್ತಾರೆ.
ಗುರುವಿಗೆ ಮಾತು ಕೊಟ್ಟು ಬಂದೀನಿ, ಕ್ರಿಯೆಯಲ್ಲಿ ಭಾಗಿಯಾಗುವುದಿಲ್ಲ, ತಾಯಿಯ ಸಂಸ್ಕಾರದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳಿ ಬಂದೀನಿ. ಎಲ್ಲರೂ ಈ ಶವವನ್ನ, ತಾಯಿ ಹೆಣವನ್ನ ಬಿಟ್ಟು ದೂರ ಆಗಿಬಿಟ್ರು, ನಾ ಮಾಡಲೇಬೇಕು, ಹೇಗಾದ್ರೂ ಮಾಡಲೇಬೇಕು, ತಾಯಿ ಋಣ ತೀರಿಸಲೇಬೇಕು, ಗುರುದ್ರೋಹಿ ಆದ್ರೂ ಅಡ್ಡಿ ಇಲ್ಲ, ಈ ಕಾರ್ಯ ಮಾಡಲೇಬೇಕು ಅಂತ ತಿಳಿದು ತಾನೊಬ್ಬನೇ ಮುಂದಾಗಿ ಒಂದಾಗಿ ಬಹಳಷ್ಟು ಕಷ್ಟಪಟ್ಟು ತಾಯಿಯ ಸಂಸ್ಕಾರವನ್ನು ಪೂರೈಸ್ತಾನೆ. ತಾಯಿಯ ಸಂಸ್ಕಾರವನ್ನು ಪೂರೈಸಿದ ಮೇಲೆ ಕಡ್ಕೋಳದ ಕಡೆ ಬರ್ತಾನೆ. ಕಡಕೋಳ ಊರು ಇನ್ನೂ ಹಂಗ ನಿಂದಿರ್ತಾನೆ. ಎಷ್ಟರ ಮಟ್ಟಿಗೆ ನಿಂದಿರ್ತಾನೆ ಅಂದ್ರೆ, ನಾ ಹೆಂಗ ಹೋಗ್ಲಿ, ಹೆಂಗ ಹೋಗಿ ಗುರುವಿಗೆ ಮುಖ ತೋರಿಸ್ಲಿ, ನಾ ಗುರುದ್ರೋಹಿಯಾಗಿದ್ದೀನಿ, ನನ್ನ ಬಾಯಲ್ಲಿಲ್ಲಂದ್ರೂ ಕೂಡ ನನ್ನ ಮನಸ್ಸು ಹೇಳ್ತಾ ಇದೆ, ನೀ ಗುರುದ್ರೋಹಿ, ನೀ ಗುರುದ್ರೋಹಿ, ನೀ ಗುರುದ್ರೋಹಿ. ಗುರುದ್ರೋಹಿ ಆದ ಮೇಲೆ ಶಿಷ್ಯನಾಗಿರುವಂತ ನಾನು ಗುರುವಿಗೆ ಹೆಂಗ ಮುಖ ತೋರಿಸಲಿ, ಈ ಊರಿಗೆ ನಾ ಯಾಕೆ ಹೋಗಲಿ ಅಂತಾನೆ ಕೃಷ್ಣಪ್ಪ, ನಾ ಯಾಕೆ ಹೋಗಲಿ ಅಂತಾನೆ.
ಇನ್ಯಾಕ ಬರಲಿ ನಾಯಿ ಊರಿಗ, ಇನ್ಯಾಕ ಬರಲಿ ನಾಯಿ ಊರಿಗ, ಬೇಸರಾದೆನು ಎಲ್ಲರಿಗ, ಬೇಸರಾದೆನು ಎಲ್ಲರಿಗ. ಇನ್ಯಾಕ ಬರಲಿ ನಾಯಿ ಊರಿಗ,
ಬರಲ್ಲ
ಇನ್ಯಾಕ ಬರಲಿ ನಾಯಿ ಊರಿಗ,
ಏ ಬರ್ಲಿ ಆರಾಮ, ನಾ ಹೇಳ್ತೀನಿ.
ಬೇಸರಾದೆನು ಎಲ್ಲರಿಗ, ಬೇಸರಾದೆನು ಎಲ್ಲರಿಗ.
ಕೈನೂರಿನಿಂದ ಕಡ್ಕೋಳಕ್ಕೆ ಹೊರಟಿರುವಂಥ ಕೃಷ್ಣಪ್ಪನ ಮನಸ್ಸು ಒಪ್ಪುವುದಿಲ್ಲ, ಈ ಊರಿಗೆ ಹೋಗಬಾರದು, ಯಾಕಂದ್ರೆ ನಾ ಗುರುದ್ರೋಹಿಯಾಗೀನಿ, ನಾ ಗುರುದ್ರೋಹಿಯಾಗೀನಿ ಎನ್ನುವಂಥ ಮಾತು ಮತ್ತ ಮತ್ತ ಮೆಲುಕು ಹಾಕ್ತಾನೆ. ಹೀಗಾಗಿ ಕಡ್ಕೋಳಕ್ಕೂ ಹೋಗದನೆ ಎಲ್ಲಿಗೆ ಹೋಗ್ತಾನೆ ಕೃಷ್ಣಪ್ಪ ಅಂದ್ರೆ ಯಾಳಗಿಗೆ ಬರ್ತಾನೆ. ಅಣ್ಣನ ಮಗಳು ಚಂದಮ್ಮ ಕೊಟ್ಟಿದ್ರು, ಮಗಳ ಮನೆಗೆ ಹೋದ್ರಾಯ್ತಲ್ಲ ಅಂತ ಕೈನೂರಿನಿಂದ ಕಡ್ಕೋಳಕ್ಕೆ ಹೋಗದನೆ ಸೀದಾ ಯಾಳಗಿ ಬರ್ತಾನೆ. ಆಗಲೇ ಒಂದು ಘಟನೆ ನಡೆದು ಹೋಗಿತ್ತು. ಮಠದ ಆರಭಾರವನ್ನು ಹೊತ್ತು ಬಹು ಜವಾಬ್ದಾರಿಯಿಂದ ಮಠವನ್ನು ನಿಭಾಯಿಸುವಂತ ಕೃಷ್ಣಪ್ಪಗ ಇತ್ತೀಚೆಗೆ ಮಠದ ಕೆಲಸ ಮಾಡೋದ್ರಾಗ ಬ್ಯಾಸರ ಮಾಡಿಕೊಂಡಿತ್ತು. ಎಲ್ಲದಕ್ಕೂ ಯಾವ ಸಮಯಕ್ಕೂ ಮಡಿವಾಳಪ್ಪನವರು ಕೃಷ್ಣಪ್ಪ ಕರಿಬೇಕು, ಕರಿ ಕೃಷ್ಣಪ್ಪಗ, ಕರಿ ಕೃಷ್ಣಪ್ಪಗ. ಹಗಲಂತಿದ್ದಿಲ್ಲ, ರಾತ್ರಿ ಅಂತಿದ್ದಿಲ್ಲ, ಮುಂಜಾನೆ ಅಂತಿಲ್ಲ, ಸಂಜೆ ಅಂತಿದ್ದಿಲ್ಲ, ಏನೇ ಕೆಲಸ ಬಂದರೂ ಕೃಷ್ಣಪ್ಪ ಕರಿ ಕರಿ ಕರಿ. ಇದು ಬ್ಯಾಸರ ಮಾಡ್ಕೊಂಡಿದ್ದ ಕೃಷ್ಣಪ್ಪ. ಎಷ್ಟರ ಮಟ್ಟಿಗೆ ಬ್ಯಾಸರ ಮಾಡ್ಕೊಂಡಿದ್ದ ಅಂದ್ರ, ನಿಮ್ಮ ಕಾಲಾಗ ಸಾಕಾಗ್ಯದಂದ.
ಒಂದು ಸಂದರ್ಭಕ್ಕ ಅವ್ರು ಕರೆಯೋದ್ರಾಗ ಕೆಲಸ ಹಚ್ಚೋದ್ರಾಗ ಮಡಿವಾಳಪ್ಪನವ್ರಿಗೆ ಏನಂತಾನ ಕೃಷ್ಣಪ್ಪ ಅಂದ್ರೆ, ನಿಮ್ಮ ಕಾಲಾಗ ಸಾಕ್ ಸಾಕಾಗಿ ಹೋಗ್ಯದ, ಉರ್ಲ ಹಾಕೊಂಡು ಸಾಯಂಗಾಗ್ಯದ ಅಂದಿದ್ದ. ನಿಮ್ಮ ಕಾಲಾಗ ಸಾಕ್ ಸಾಕಾಗ್ಯದ, ಊರ್ಲ ಹಾಕೊಂಡು ಸಾಯುವಂಗ ಆಗ್ಯದ ಅಂದಾಗ ಮಡಿವಾಳಪ್ಪನವ್ರು ಅಂದ್ರಂತ, ನಿನ್ನ ಸಾವು ಅದರಾಗದ, ನಿನ್ನ ಬಾಯಲ್ಲಿ ನುಡಿಸ್ತಲಪ್ಪ ಅಂತ. ನಿನ್ನ ಬಾಯಿಲೆ ನಿನ್ನ ಸಾವು ನುಡಿಸ್ಯಾದ ಅಂತ ಮನಸ್ಸಿನಾಗ ಅನ್ಕೊಂತಾರ. ಅವ್ರ ಅಂದಂಗನೆ ಯಾಳಿಗೆ ಹೋಗ್ತಾನೆ, ಮನಸ್ಸಿನ ಮ್ಯಾಲ ಪರಿಣಾಮ ಆಗ್ತದ. ನಾ ಗುರುದ್ರೋಹಿಯಾಗಿನಿ, ಗುರುವಿಗೆ ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಂಗಿಲ್ಲ, ಇನ್ನೇನು ಈ ನೆಲದ ಮ್ಯಾಲ ಭೂಮಿ ಮ್ಯಾಲ ಇದ್ದೂ ಅಷ್ಟೇ ಸತ್ರು ಅಷ್ಟೇ ಅಂತ ಮಗಳ ಮನೆಗೆ, ಅಣ್ಣನ ಮಗಳ ಊರಿಗೆ ಯಾಳಿಗೆಗೆ ಹೋಗಿ ಊರು ಮುಂದಿರುವಂಥ ಗಿರಿಕಿ ಬಾವಿಗೆ ಊರ್ಲ ಹಾಕೊಂಡು ಸಾಯುವಂಥವ್ರಾಗ್ತಾರೆ. ಆತ್ಮಹತ್ಯೆ ಮಾಡ್ಕೊಂತಾನೆ. ಆ ಗಿರಿಕಿ ಬಾವಿಗೆ ಹಗ್ಗ ಕಟ್ಟಿ ಉರ್ಲ ಹಾಕೊಂಡು ಸಾವಿಗೀಡಾಗ್ತಾನೆ. ಸುದ್ದಿ ಮಡಿವಾಳಪ್ಪನಿಗೆ ಗೊತ್ತಾಗ್ತದ. ಆಗಲೇ ಅವ ಮೊದಲೇ ಅಂದಿದ್ದ ಉರ್ಲ ಹಾಕೊಂಡು ಸಾಯ್ತೀನಿ ಅಂತ ತಿಳ್ಕೊಂಡು ಮಡಿವಾಳಪ್ಪನವರು ಹಿಂಗ ಮಡಿವಾಳಪ್ಪನವರು ಶಿಷ್ಯ ಕೃಷ್ಣಪ್ಪನ ಬಗ್ಗೆ ನೆನಪು ಮಾಡಿಕೊಂಡು ಕಣ್ಣೀರು ಹಾಕ್ತಾರೆ. ಇಂಥ ಸಂದರ್ಭದಲ್ಲಿ ಕೃಷ್ಣಪ್ಪ ಹೋದ ಮ್ಯಾಲ ಮಠದ ಕಾರ್ಯಕಲಾಪಗಳು ಹೆಚ್ಚಾಗ್ತಾವ. ಎಲ್ಲದಕ್ಕೂ ಅವರೇ ಹೋಗ್ಬೇಕು, ಎಲ್ಲದಕ್ಕೂ ಅವರೇ ಹೋಗಬೇಕು. ಒಕ್ಕಲತನದಿಂದ ದನಕರಗಳಿಂದ ಕೂಡಿರುವಂಥ ಕಡಕೋಳದ ಮಹಾಮಠ ದನಕರಗಳಿಗೆ ಎತ್ತ ಎಮ್ಮೆಗಳಿಗೆ ಬೇಕು ಅಂತ ತಿಳ್ಕೊಂಡು ಮೇವನ್ನ ಕಡಿಕೆಯನ್ನು ಸಂಗ್ರಹ ಮಾಡಬೇಕು.